ತೆಲುಗು ನಿರ್ದೇಶಕ ರಾಮ್ ಗೋಪಾಲ್ ವರ್ಮಾ ಅವರು ವಿವಾದಾತ್ಮಕ ಹೇಳಿಕೆ ಕೊಡೋದ್ರಲ್ಲಿ ಫೇಮಸ್ ಅಂತಲೇ ಹೇಳ್ಬೋದು. ಆದರೆ ಇತ್ತೀಚೆಗೆ ಅವರು ಕೊಟ್ಟಂತಹ ಒಂದು ಹೇಳಿಕೆ, ನಟ ವರನಟ DrRajkumar ಅವರು ಅಮಿತಾಬ್ ಬಚ್ಚನ್ ಅವರ ಸಿನಿಮಾಗಳನ್ನು ರೀಮೇಕ್ ಮಾಡಿ ಫೇಮಸ್ ಆದರು ಅನ್ನುವಂಥದ್ದು ಹೇಳಿಕೆ ಎಲ್ಲರೂ ಇಲ್ಲಿ ಖಂಡಿಸ್ತಿರುವಂಥದ್ದು. ಸದ್ಯಕ್ಕೆ ಈ ಕುರಿತು ಮಾತನಾಡೋದಕ್ಕೆ ನಮ್ಮ ಕನ್ನಡ ಕನ್ನಡ ಚಿತ್ರರಂಗದ ನಿರ್ದೇಶಕರು ಹಾಗೂ ನಿರ್ಮಾಪಕರು SNarayan ಸರ್ ಇದ್ದಾರೆ, ಅವ್ರನ್ನೇ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಈ ವಿಚಾರ ನಿಮ್ಮ ಗಮನಕ್ಕೂ ಇರುತ್ತೆ. ಆರ್ ಜಿ ವಿ ಅವರ ಈ ಹೇಳಿಕೆ ಯಾವ ರೀತಿ ನೀವು ರಿಯಾಕ್ಟ್ ಮಾಡ್ತೀರಾ?
ಫಸ್ಟ್ ಆಫ್ ಆಲ್, ಅಣ್ಣವ್ರ ಬಗ್ಗೆ ಮಾತಾಡೋದಕ್ಕೆ ಯಾರಿಗೇ ಆಗಲಿ ಯೋಗ್ಯತೆ ಇರಬೇಕು. ಅವರನ್ನು ಒಳ್ಳೆಯದಕ್ಕೆ ಬಳಸ್ಕೊಳ್ಬೇಕು ಅವ್ರ ಹೆಸರನ್ನು. ಈ ರೀತಿ ಅವರಿಗೆ ಪ್ರಚಾರ ಬರೋದಕ್ಕೋಸ್ಕರ ಕೆಣಕಬಾರ್ದು. ಅವ್ರ ಬಗ್ಗೆ ಮಾತಾಡಬೇಕಾದ್ರೆ ಮೊದಲು ಅವ್ರ ಬಗ್ಗೆ ತಿಳ್ಕೊಂಡಿರ್ಬೇಕು. ಅವರೆಷ್ಟು ಸಿನಿಮಾ ಮಾಡಿದ್ದಾರೆ, ಎಂತೆಂಥ ಸಿನಿಮಾಗಳು ಮಾಡಿದ್ದಾರೆ, ಆ ಸಿನಿಮಾಗಳು ಸಮಾಜದ ಮೇಲೆ ಯಾವ ರೀತಿ ಪರಿಣಾಮ ಬೀರಿದೆ. ನಿಮಗೊಂದು ವಿಷಯ ಹೇಳ್ತೀನಿ, ಅವರ ಇಡೀ ಸಿನಿಮಾಗಳು ಪಠ್ಯಪುಸ್ತಕಗಳವೆಲ್ಲ, ಬರೀ ಸಿನಿಮಾಗಳಲ್ಲ, ಪಠ್ಯಪುಸ್ತಕಗಳು. ಮನೆಗಳಲ್ಲಿ ಮಕ್ಕಳನ್ನು ದೊಡ್ಡವ್ರು ಬೈಯೋವಾಗ ಹೋಗಿ ರಾಜ್ಕುಮಾರ್ ಸಿನಿಮಾ ನೋಡು ಅಂತ ಹೇಳಿ ಬೈತಾ ಇದ್ರು. ಅಂದರೆ ಆ ಸಿನಿಮಾ ಯಾವ ರೀತಿ ಇರ್ತಾಯಿತ್ತು ಯೋಚನೆ ಮಾಡಿ ಅಲ್ವೇ? ರಾಜ್ಕುಮಾರ್ ಅವ್ರ ಸಿನಿಮಾ ಬೆಂಗಳೂರಲ್ಲಿ ಬಿಡುಗಡೆ ಆದರೆ, ನಾನು ಹೇಳ್ತಿರೋದು ಎಪ್ಪತ್ತು ಎಂಬತ್ತರ ದಶಕದಲ್ಲಿ ಬೆಂಗಳೂರಲ್ಲಿ ಅವ್ರ ಸಿನಿಮಾ ಬಿಡುಗಡೆ ಆಗುತ್ತೆ ಅಂದರೆ ಈ ಮುಟ್ಟಾಳಂಗೆ ಗೊತ್ತಿಲ್ಲ, ಎಲ್ಲ ಭಾಷೆಯ ನಿರ್ದೇಶಕರುಗಳು ಬೆಂಗಳೂರಲ್ಲಿ ಹಿಂದಿನ ದಿನ ರಾತ್ರಿ ಬಂದು ಹೋಟ್ಲಲ್ಲಿ ರೂಮ್ ಹಾಕ್ಕೊಂಡು ಕಾಯ್ತಾ ಇದ್ದರು. ಬೆಳಗ್ಗೆ ಮಾರ್ನಿಂಗ್ ಶೋ ಅಲ್ಲಿ ಬಂದು ಪ್ರದರ್ಶನ ನೋಡ್ತಿದ್ರು, ಮಾರ್ನಿಂಗ್ ಶೋ ನೋಡ್ತಿದ್ರು ಅವರು. ಯಾಕೆ ಅಂದರೆ ಆ ಸಿನಿಮಾ ಹಕ್ಕನ್ನು ತಗೊಂಡು ತಾವು ತಮ್ಮ ಭಾಷೆಯಲ್ಲಿ ರೀಮೇಕ್ ಮಾಡೋದಕ್ಕೆ. ಅರ್ಥ ಆಯ್ತಾ? ಒಬ್ಬ ಕಲಾವಿದನ ಸಿನಿಮಾವನ್ನು ತಮ್ಮ ಭಾಷೆಯಲ್ಲಿ ರೀಮೇಕ್ ಮಾಡ್ಕೋಬೇಕು ಅಂತ ಯಾಕೆ ಅನ್ಕೋತಾರೆ? ಅಷ್ಟು ಶ್ರೇಷ್ಠವಾದ ಚಿತ್ರ ಆಗಿರುತ್ತೆ ಅಂತ. ಈ ದಡ್ಡ ಹೇಳ್ತಾನೆ, ರೀಮೇಕ್ ಸಿನಿಮಾ ಮಾಡಿ ರಾಜ್ಕುಮಾರ್ ಇಡೀ ದೇಶದಲ್ಲಿ ಅತಿ ಹೆಚ್ಚು ಕಾದಂಬರಿಗಳನ್ನು ಆಯ್ಕೆ ಮಾಡಿಕೊಂಡು ಅದರಲ್ಲಿ ಅಭಿನಯಿಸಿದಂಥ ಕಲಾವಿದರು ಯಾರಾದಿದ್ದರೆ ಅದು DrRajkumar ಮಾತ್ರ. ಆ ದಡ್ಡಂಗೆ ಗೊತ್ತಿಲ್ಲ ಇತಿಹಾಸ ಏನು ಅಂತ. ಒಂದಿನ ಕರೆಸಿ ನಾನು ಪಾಠ ಮಾಡ್ತೀನಿ, ಅಣ್ಣವ್ರ ಬಗ್ಗೆ ತಿಳ್ಕೊಳ್ಳಿ ಮೂರ್ಖ, ಅವನಿಗೆ ಗೊತ್ತಿಲ್ಲ, ಬಾಯಿ ಚಪ್ಪಲಕ್ಕೆ ಮಾತಾಡಿರ್ತಾನೆ, ಪ್ರಚಾರಕ್ಕೆ ಮಾತಾಡಿರ್ತಾನೆ, ಕರೆದು ಕೂರಿಸಿ ಅವನಿಗೆ ಪಾಠ ಹೇಳ್ತೀನಿ ನಾನು.
ನಾನು ಮತ್ತೊಂದು ಕಡೆ ಓದಿದೆ, ಏನಂತ ಹೇಳಿದ್ರೆ ರಾಜ್ಕುಮಾರ್ ಸರ್ ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟಾಗಿ ಹದಿನೈದು ವರ್ಷ ಆದಮೇಲೆ ಅಮಿತಾಬ್ ಬಚ್ಚನ್ ಅವರು ಬಂದಿದ್ದು. ಮೊದಲನೇದಾಗಿ ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟಿದ್ದೆ ರಾಜ್ಕುಮಾರ್ ಅವರು. ಸೊ ಅವರ ಸಿನಿಮಾಗಳನ್ನು ಅಭಿಷೇಕ್ ಅಂದರೆ ಅಮಿತಾಬ್ ಬಚ್ಚನ್ ಅವರು ರೀಮೇಕ್ ಮಾಡಿದ್ದಾರೆ ಹೊರತಾಗಿ ಅಮಿತಾಬ್ ಬಚ್ಚನ್ ಅವರ ಯಾವ ಒಂದು ಸಿನಿಮಾನೂ ಸಹ ರಾಜ್ಕುಮಾರ್ ಅವರು ರೀಮೇಕ್ ಮಾಡಿರುವಂಥ ಒಂದು ಲಿಸ್ಟೇ ಇಲ್ಲ ಅಂತ.
ನಾನು ಆಗಲೇ ಹೇಳಿದೆ, ನಾವು ಯಾರ ಬಗ್ಗೆ ಮಾತಾಡೋವಾಗಲೂ ಕೂಡ ಮಾಹಿತಿಯನ್ನು ಸಂಪೂರ್ಣವಾಗಿ ತಿಳ್ಕೊಂಡಿರಬೇಕು. ಮಾಹಿತಿ ತಿಳ್ಕೊಳ್ಳದೆ ನಾವು ಮಾತಾಡಿದ್ರೆ ಮತಿಗೆಟ್ಟವರು ಅಂತ ಹೇಳ್ತೀವಿ. ಅದಕ್ಕೇನಂತೀವಿ? ಸರಳವಾಗಿ ಹುಚ್ಚ ಅಂತೀವಿ. ಚೆನ್ನ ಯಾಕೆ ಅಮಿತಾಬ್ ಬಚ್ಚನ್ ಅವ್ರು ಹೇಳಿದ್ರಾ ನನ್ನ ಸಿನಿಮಾನ ರಾಜ್ಕುಮಾರ್ ಅವರು ರೀಮೇಕ್ ಮಾಡಿದ್ದಾರೆ ಹೇಳಿದಾರಾ? ಅಣ್ಣವ್ರ ಸಿನಿಮಾ ಅವರೊಂದು ರೀಮೇಕ್ ಮಾಡಿದ್ದಾರೆ ಶಂಕರ್ ಗುರು. ಅದು ಬಿಟ್ಟರೆ ಅಣ್ಣವರು ಸಿ ರೀಮೇಕ್ ಸಿನಿಮಾಗಳು ಮಾಡಿರೋದು ಬೆರಳೆಣಿಕೆ ಅಷ್ಟು ಅಷ್ಟೇ. ಆದರೆ ಅಣ್ಣವರ ಸಿನಿಮಾಗಳು ರೀಮೇಕ್ ಆಗಿರೋದು ಸಿಕ್ಕಾಪಟ್ಟೆ. ಸತ್ಯ ಹರಿಶ್ಚಂದ್ರ ಅನ್ನೋ ಸಿನಿಮಾ ಆವತ್ತಿನ ಕಾಲಕ್ಕೆ ಹನ್ನೆರಡು ಭಾಷೆಯಲ್ಲಿ ರೀಮೇಕ್ ಆಯಿತು. ಯಾವತ್ತು ಅರವತ್ತರ ದಶಕದನ್ನ ಹೇಳ್ತಾ ಇರೋದು. ಶಂಕರ್ ಗುರು ಅನ್ನೋ ಸಿನಿಮಾ ಒಂಬತ್ತು ಭಾಷೆಯಲ್ಲಿ ರೀಮೇಕ್ ಆಯಿತು. ಅನುರಾಗ ಅರಳಿತು ಅನ್ನೋ ಸಿನಿಮಾ ಭಾರತದ ಹತ್ತೊಂಬತ್ತು ಭಾಷೆಯಲ್ಲಿ ರೀಮೇಕ್ ಆಗಿ ಎಲ್ಲ ಭಾಷೆಯಲ್ಲೂ ಸೂಪರ್ ಹಿಟ್ ಆಯಿತು. ಕಸ್ತೂರಿ ನಿವಾಸ, ಜಗಮೆಚ್ಚಿದ ಮಗ, ಹೊಸ ಬೆಳಕು, ಹಾಲು ಜೇನು. ನನಗೆ ತಿಳಿದ ಮಟ್ಟಿಗೆ ಅಣ್ಣವರು ರೀಮೇಕ್ ಮಾಡಿರೋದು ಬಹುಶಃ ಎರಡು ಮೂರು ಸಿನಿಮಾ. ಒಂದು ಅಪೂರ್ವ ಸಂಗಮ, ಇನ್ನೊಂದು ಕುಲಗೌರವ, ಅದಕ್ಕೆ ಮೊದಲು ಎಮ್ಮೆ ತಮ್ಮಣ್ಣ. ಇದು ಮೂರು ಸಿನಿಮಾ ನನಗೆ ತಿಳಿದಂಗೆ. ಯಾಕೆಂದರೆ ನಾನು ಡಾಕ್ಟರ್ ರಾಜ್ಕುಮಾರ್ ಅವರ ಪರಮ ಅಭಿಮಾನಿ ಬಾಲ್ಯದಿಂದಲೂ. ಅವರ ಇನ್ನೂರು ಆರು ಸಿನಿಮಾಗಳನ್ನು ನಾನು ನೋಡಿದ್ದೀನಿ. ಇನ್ನೂರ ಆರು ಸಿನಿಮಾಗಳನ್ನು ನೋಡಿದ್ದೀನಿ. ಯಾವ ಚಿತ್ರ, ಯಾವ ಕಾದಂಬರಿ, ಯಾವ ನಿರ್ದೇಶಕ, ಯಾವುದು ಮೂಲ ಚಿತ್ರ ಎಲ್ಲ ನಮ್ಗೆ ಗೊತ್ತು. ರೀಮೇಕ್ ಸಿನಿಮಾಗಳನ್ನು ಮಾಡಿ ಅವರು ಜನಗಳನ್ನು ಗೆಲ್ತಾ ಇರಲಿಲ್ಲ. ರೀಮೇಕ್ ಸಿನಿಮಾಗಳನ್ನು ಮಾಡಿದರೆ ಅವರು ಅವ್ರಿಗೆ ಪಾಪ ಗೊತ್ತಿಲ್ಲ. ಸ್ವಲ್ಪ ತಾವು ಫ್ರೀ ಆಗಿದರೆ ತಮ್ಮ ಚಾನಲ್ ಮುಖಾಂತರ ಅವ್ರಿಗೆ ಕನ್ವೀನಿಯನ್ಸ್ ಕೊಟ್ಟು ಕರೆಸ್ಕೊಳ್ಳಿ, ಎಲ್ಲರೂ ಒಂದು ಕಡೆ ಕೂರಿಸ್ಕೊಂಡು ಒಂದಷ್ಟು ಪಾಠ ಹೇಳ್ತೀನಿ. ಬಹುಶಃ ಆ ದಡ್ಡ ದಡ್ಡ ಅದು ಅದು ತಿಳ್ಕೊಂಡ್ರೆ ನಾಲ್ಕು ಜನಕ್ಕೆ ಬುದ್ಧಿ ಹೇಳುತ್ತೆ. ಈ ರೀತಿಯಾದ ಪ್ರಚಾರ ನೀವು ನೆನ್ಪಿಟ್ಕೊಳ್ಳಿ. ಡೈರೆಕ್ಟ್ರೇ, ಏನವ್ರ ಹೆಸರು?
ರಾಮ್ನಾ ರಾಮ್ ಗೋಪಾಲ್ ವರ್ಮಾ.
ಹಾಂ, ಅದೇ ಅದೇ ರ ವರ್ಮ ಅವರೇ, ನೀವು ಕನ್ನಡದ ನೆಲದಲ್ಲಿ ಸಿನಿಮಾ ಮಾಡಿದ್ದೀರಿ, ರಾಜ್ಕುಮಾರ್ ಅವರ ಮಗನ್ನ ಇಟ್ಕೊಂಡು ಸಿನಿಮಾ ಮಾಡಿದ್ದೀರಿ. ಆ ನೆನಪಿರಲಿ ನಿಮಗೆ. ಆ ರೀತಿ ಹಗುರವಾಗಿ ಮಾತಾಡಬಾರ್ದು, ಯಾಕೆಂದರೆ ಅದು ಅಕ್ಷಮ್ಯ ಅಪರಾಧ. ನಮ್ಮ ಜನಗಳು ಕ್ಷಮಿಸುವಂಥ ಮನೋಭಾವ ಇದೆ. ಹಾಗಾಗಿ ಇವತ್ತಿನವರೆಗೂ ಯಾರಿಗೂ ಕೋಪ ಬಂದಿಲ್ಲ, ತಣ್ಣಗಿದ್ದಾರೆ. ಒಮ್ಮೆ ರೊಚ್ಚಿಗೆದ್ದರೆ ಖಂಡಿತ ತುಂಬ ತೊಂದರೆ ಆಗುತ್ತೆ. ಈ ರೀತಿ ಮಾತು ನೀವು ಆಡಬಾರ್ದು, ನಾವು ಆಡಬಾರ್ದು, ಇಬ್ಬರಿಗೂ ಒಳ್ಳೆಯದಲ್ಲ ಅದು. ಇನ್ನೊಂದು ಸಲ ಇಂಥ ಪ್ರಯತ್ನ ಮಾಡಬೇಡಿ, ಪರಿಣಾಮ ನೆಟ್ಟಗಿರಲ್ಲ.
ಕನ್ನಡಿಗರ ಬಗ್ಗೆ ಪರಭಾಷಿಗರು ಯಾಕೆಷ್ಟು ಹಗುರವಾಗಿ ತೆಗೆದುಕೊಂಡಿದ್ದಾರೆ ಅನ್ನುವಂಥದ್ದು ಒಂದು ಪ್ರಶ್ನೆ ಸರ್. ಎಲ್ಲಿ ಎಲ್ಲೋ ಒಂದು ಕಡೆ ಎಡವುತ್ತಿದೀವ ಹೇಗೆ ಅಂತ ತುಂಬ ಸದರ ಕೊಟ್ಟು, ಏಕೆಂದರೆ ಇತ್ತೀಚೆಗೆ ಕಮಲ್ ಹಾಸನ್ ಕೊಟ್ಟಂತಹ ಹೇಳಿಕೆ ಇರ್ಬೋದು, ಈಗ ಆರ್ ಜಿ ವಿ ಅವರು ಇರ್ಬೋದು, ಜೊತೆಗೆ ಸೋನು ನಿಗಮ್ ಅವರು ಕೊಟ್ಟು ಇಲ್ಲೇ ಬೆಂಗಳೂರಿಗೆ ಬಂದು ಹೇಳಿಕೆ ಕೊಟ್ಟು ಹೋದರು.
ಅದು ಕೆಲವರು ಗೊತ್ತಿಲ್ಲದೆ ಒಂದೊಂದು ಸಲ ಏನಾದ್ರು ಹೇಳಿರ್ಬೋದು, ಇನ್ನು ಕೆಲವರು ಇಂಟೆನ್ಷನ್ಲಿ ಹೇಳ್ತಾರೆ. Because ಬಹುಶಃ ಪ್ರಚಾರಕ್ಕೆ ಅಂತ ಕಾಣುತ್ತೆ, ಕೆಲವರು ಪ್ರಚಾರಕ್ಕೆ ಬಳಸ್ಕೋತಾರೆ. ಹಾಗಂತ ಇಲ್ಲಿ ಯಾರು ಹೇಡಿಗಳಲ್ಲ, ಹೇಡಿಗಳು ಇಲ್ಲವೇ ಇಲ್ಲ. ನೆಲ, ಜಲ, ಭಾಷೆ ವಿಚಾರಕ್ಕೆ ಬಂದಾಗ ಬಹಳಷ್ಟು ಜನರಿಗೆ ಬುದ್ಧಿ ಕಲಿಸಿರುವಂಥ ಇತಿಹಾಸದಲ್ಲಿ ಉದಾಹರಣೆಗಳಿದೆ. ಎಚ್ಚರಿಕೆಯಿಂದ ಇರಿ, ಕನ್ನಡಿಗರನ್ನು ಯಾರು ಕೆಣಕುವಂಥ ಪ್ರಯತ್ನ ಮಾಡಬೇಡಿ, ಅದರ ಪರಿಣಾಮ ತುಂಬ ಕೆಟ್ಟದಾಗಿರುತ್ತೆ. ನೀವು ಪ್ರೀತಿಯಿಂದ ಬನ್ನಿ, ನಮ್ಮಲ್ಲಿ ಸಿಗುವಂಥ ಪ್ರೀತಿ ವಿಶ್ವದಲ್ಲಿ ಎಲ್ಲೂ ಸಿಕ್ಕೋದಿಲ್ಲ, ಅಷ್ಟು ಒಳ್ಳೆ ಪ್ರೀತಿ ಸಿಗುತ್ತೆ. ಸುಮ್ಮನೆ ಚುಚ್ಚಕ್ಕೆ ಬರಬೇಡಿ, ನೋವು ನಮಗಾಗಲ್ಲ ನಿಮಗಾಗತ್ತೆ.
ಸೋನು ನಿಗಮ್ ಅವರಿಗೆ ಕನ್ನಡದಲ್ಲಿ ಹೆಚ್ಚು ಡಿಮ್ಯಾಂಡ್ ಇದೆಯಾ ಅಥವಾ ಪರಭಾಷೆಯಲ್ಲಿ ಅವರ ಬಾಲಿವುಡಲ್ಲಿ ಹೆಚ್ಚು ಡಿಮ್ಯಾಂಡ್ ಇದೆಯಾ ಸರ್? ರೆನ್ಯುಮರೇಷನ್ ಕನ್ನಡದವರೇ ಜಾಸ್ತಿ ಕೊಡ್ತಾರೆ ಹೇಗೆ ಅಂತ ನಮ್ಮ ನಿರ್ದೇಶಕರು, ನಿರ್ಮಾಪಕರು.
ಹಾಗೇನಿಲ್ಲ, ಸೋನು ನಿಗಮ್ ಅವರು ಒಳ್ಳೆ ಗಾಯಕರು ಅನ್ನೋ ದೃಷ್ಟಿಯಿಂದ ಎಲ್ಲರೂ ಅವ್ರ ಹತ್ರ ಹೋಗಿ ಹಾಡಿಸ್ತಾರೆ, ಎಲ್ಲ ಭಾಷೆಯಲ್ಲೂ ಅವರಿಗೆ ಡಿಮ್ಯಾಂಡ್ ಇದೆ. ಆದರೆ ನನ್ನ ಅನುಭವ ನನ್ನ ಅನುಭವ ನಾನು ತುಂಬ ಹಾಡುಗಳನ್ನು ಹಾಡಿಸಿದ್ದೀನಿ. ನನ್ನ ಅನುಭವ ಏನಪ್ಪ ಅಂದರೆ, ಅವರು ಒಂದು ಸಲ ಹತ್ತರಿಂದ ಹನ್ನೆರಡು ಹಾಡು ಹಾಡ್ತಾರೆ ಒಂದು ದಿನಕ್ಕೆ. ಅವರು ಹತ್ತು ಹನ್ನೆರಡು ಹಾಡಿದರೆ ಮಾತ್ರ ಸ್ಟುಡಿಯೋಗೆ ಬರ್ತಾರೆ, ಎಲ್ಲನೂ ಬರೋಕ್ಕೆ ಹೇಳ್ತಾರೆ, ಇಲ್ಲಂದ್ರೆ ಬರೋದೇ ಇಲ್ಲ ಅವರು. ಆ ರೀತಿ ಹೋದಾಗ ಮೊದಲ ಆದ್ಯತೆ ಕನ್ನಡಕ್ಕೆ. ಅವ್ರು ಬರ್ತಾರೆ, ಕನ್ನಡ ಗಾನ ಹೈಕ್ಯಾ ಅಂತಾರೆ, ಇದ್ದರೆ ಫಸ್ಟ್ ಅದನ್ನು ಹಾಡ್ತಾರೆ. ಆ ಥರದ್ದೊಂದು ಅಟ್ಯಾಚ್ಮೆಂಟ್ ಭಾಷೆ ಮೇಲೆ ಇದೆ ಅವರಿಗೆ. ಅದು ಯಾಕೆ ಆ ವೇದಿಕೆ ಮೇಲೆ ಆ ರೀತಿ ಹೇಳಿದ್ರು ನಂಗೆ ಅರ್ಥನೇ ಆಗಲಿಲ್ಲ. ಅಂದರೆ ಟೈಮ್ ಸರಿ ಇಲ್ಲ ಅಂದ್ರೆ ಒಂದೊಂದು ಸಲ ಈ ರೀತಿ ಆಗೋ ಅನಾಹುತಗಳಾಗುತ್ತೆ. ಅದು ಯಾಕೆ ಹೇಳಿದ್ರು ಅರ್ಥ ಆಗಲಿಲ್ಲ ನನಗೆ. ಎಷ್ಟೋ ಸಲ ಹೇಳಿದ್ದಾರೆ ಕನ್ನಡ ಭಾಷೆ ನನಗೆ ಎರಡನೇ ಭಾಷೆ ಅಂತ ಭಾಳ ಸಲ ಭಾಳ ಮಾಧ್ಯಮಗಳಲ್ಲಿ ಬಂದಿದೆ. ಆಮೇಲೆ ಸ್ವತಃ ನಾವೇ ಕೂತಾಗಲೂ ಕೂಡ ಅವ್ರು ತುಂಬ ಪ್ರೀತಿಯಿಂದ ಕನ್ನಡಿಗರನ್ನ, ಕನ್ನಡ ನಿರ್ದೇಶಕರನ್ನ ಭಾಳ ಪ್ರೀತಿಯಿಂದ ನೋಡ್ಕೋತಾರೆ, ಭಾಳ ಗೌರವವಾಗಿ ನಮ್ಮ ಹಾಡುಗಳನ್ನು ಹಾಡ್ತಾರೆ. ಇದೆಲ್ಲ ನಮ್ಮ ಅನುಭವ ಇದು. ಆದರೆ ಆವತ್ತು ನಡೆದಂಥ ಘಟನೆ ಕ್ಷಮಿಸುವಂಥದ್ದಲ್ಲ, ಅದು ಅಕ್ಷಮ್ಯ. ಅದು ಅದು ಯಾಕೋ ಆ ರೀತಿ ಮಾಡಿದ್ರು ನನಗೆ ಅರ್ಥ ಆಗಲಿಲ್ಲ. ಬಟ್ ಅದರ ಎಫೆಕ್ಟ್ ಆಗ್ತಿದೆ ಅವರಿಗೆ. ಬಹುಶಃ ಕ್ಷಮೆ ಕೇಳಿದರೆ ನಮ್ಮ ವಾಣಿಜ್ಯ ಮಂಡಳಿ ಬಹಳ ಗಟ್ಟಿಯಾದ ನಿರ್ಧಾರ ತಗೊಂಡಿದೆ. ನಾವೆಲ್ಲರೂ ವಾಣಿಜ್ಯ ಮಂಡಳಿ ಜೊತೇಲಿರ್ತೀವಿ.
ಇದೀಗ ಅವ್ರು ಕ್ಷಮೆ ಕೇಳಿದ್ದಾರೆ, ನಿಮ್ಮ ಮುಂದಿನ ಸಿನಿಮಾದಲ್ಲಿ ಏನಾದರೂ ಅವಕಾಶ ಇರುತ್ತಾ ಅವ್ರು ಹಾಡೋದಕ್ಕೆ ಅಂತ?
ಇಲ್ಲ, ಅದು ವಾಣಿಜ್ಯ ಮಂಡಳಿಯಲ್ಲಿ ನಿರ್ಧಾರ ಆಗಬೇಕು, ನಾನು ಒಬ್ಬ ನಿರ್ಧಾರ ಮಾಡೋಕ್ಕಾಗೋದಿಲ್ಲ. ಯಾಕೆಂದರೆ ಅವರು ಈಗ ಸದ್ಯಕ್ಕೆ ಯಾರೂ ಕೂಡ ಅವ್ರ ಹತ್ರ ಹಾಡಿಸ್ಬಾರ್ದು ಅಂತ ಹೇಳಿದ್ದಾರೆ. ಹಾಗಾಗಿ ನಾನು ಅಂತಲ್ಲ, ಯಾರೂ ಹೋಗೋದಿಲ್ಲ. ಅದು ಬಿಡಿ, ನಮ್ಮಲ್ಲಿ ಇರ್ತಕ್ಕಂಥ ಒಗ್ಗಟ್ಟದು. ನಾಳೆ ಅಲ್ಲೇನು ನಿರ್ಧಾರ ಆಗುತ್ತೆ ಅದರ ಮೇಲೆ ಎಲ್ಲವೂ ನಿರ್ಧಾರ ಆಗುತ್ತೆ. ಅದ್ರ ಬಗ್ಗೆ ಎರಡನೇ ಮಾತೇ ಇಲ್ಲ. ನಮ್ಮ ಉದ್ಯಮ, ನಮ್ಮ ಭಾಷೆ ಅಂತ ಬಂದಾಗ ನಾವು ಯಾವಾಗಲೂ ಉದ್ಯಮದ ಜೊತೆ, ಉದ್ಯಮದ ಪರ, ನಾವು ಉದ್ಯಮದ ಒಬ್ಬ ಸದಸ್ಯನಾಗಿ ಉದ್ಯಮದ ಜೊತೆಲಿ ನಾನು ಇರಬೇಕಲ್ಲ.
ಮಾರುತ ಸಿನಿಮಾ ಎಲ್ಲಿವರೆಗೂ ಬಂತು ಸರ್? ಇತ್ತೀಚೆಗಷ್ಟೇ ಸುದ್ದಿಗೋಷ್ಠಿ ಮಾಡಿದ್ರಿ.
ಹಾಂ, ಇನ್ನೇನು ನಿಮ್ಮ ಮುಂದೆ ಬರುತ್ತೆ, ಎಲ್ಲವೂ ಸಿದ್ಧತೆ ನಡೀತಾ ಇದೆ, ರೀ ರೆಕಾರ್ಡಿಂಗ್ ನಡೀತಾ ಇದೆ. ರೀ ರೆಕಾರ್ಡಿಂಗ್ ಆದಮೇಲೆ ಡಿ ಟಿ ಎಸ್ ಮಾಡ್ತೀವಿ. ಡಿ ಟಿ ಎಸ್ ಆದಮೇಲೆ ಅಟ್ಮಾಸ್ ಮಿಕ್ಸಿಂಗ್ ಅಂತ ಮಾಡ್ಕೋತಾ ಇದ್ದೀವಿ. ಕನ್ನಡದಲ್ಲಿ ಮೊಟ್ಟ ಮೊದಲ ಅಟ್ಮಾಸ್ ಸಿನಿಮಾ ಆಗಿ ಬರುತ್ತೆ. ತುಂಬ ವಿಶೇಷವಾದ ಶಬ್ದ ಮಾಲಿಕೆಗಳು ಇದರಲ್ಲಿ ಇರ್ತದೆ. ಅದಕ್ಕೋಸ್ಕರ ವಿದೇಶದಿಂದ ಇಂಜಿನಿಯರ್ ಕರೆಸ್ತಾ ಇದ್ದೀವಿ ನಾವು. ಕರೆಸಿ ಮಿಕ್ಸಿಂಗ್ ಮಾಡಿಸ್ತೀವಿ. ತುಂಬ ಅದ್ಭುತವಾಗಿ ಬರುತ್ತೆ ಈ ಸಿನಿಮಾ. ನೋಡುಗನಿಗೆ ಒಂದು ಹೊಸ ಅನುಭವವನ್ನು ಕಟ್ಟಿಕೊಡುತ್ತೆ. ಇನ್ನೇನು ಇನ್ನೊಂದು ಒಂದೂವರೆ ತಿಂಗಳಲ್ಲಿ ನಿಮ್ಮ ಮುಂದೆ ಬರುತ್ತೆ ಮಾರುತ.
ಇದೇ ವರ್ಷದಲ್ಲಿ?
ಹೌದೌದು, ನೀವು ಒಂದು ಒಂದೂವರೆ ತಿಂಗಳಂದ್ರೆ ಇದೇ ವರ್ಷ ಅಂತ ಕೇಳ್ತೀರಲ್ಲ, ಒಳ್ಳೆ ಕತೆ.
ಅಲ್ಲ ಸರ್, ಹಂಗೆ ಹೇಳಿದಾದ್ಮೇಲೂ ಒಂದಷ್ಟು ಕೆಲಸಗಳು ಮತ್ತೆ ಪೆಂಡಿಂಗ್ ಇರ್ತವೆ, ಮತ್ತೆ ಪೋಸ್ಟ್ಪೋನ್ ಮಾಡ್ತಾರೆ ಡೇಟ್ಗಳನ್ನ.
ಏ ಅಲ್ಲ, ಪೋಸ್ಟ್ ಪೋಸ್ಟ್ಪೋನ್ ಅಂದರೆ ಒಂದು ತಿಂಗಳು ಮೂವತ್ತು ದಿವಸನೋ ಮೂವತ್ತೈದು ದಿವಸನೋ ಪೋಸ್ಟ್ಪೋನ್ ಆಗ್ಬೋದು. ಆದರೆ ಈ ಮಳೆ, ಆಮೇಲೆ ಬೇರೆ ಚಿತ್ರಗಳು ತುಂಬ ಸಾಲುಗಟ್ಟಿ ನಿಂತಿದೆ ಈಗ. ಎಲ್ಲ ದೊಡ್ಡ ದೊಡ್ಡ ಸಿನಿಮಾಗಳು ಬರೋರಿಗೆಲ್ಲ ಮೊದಲು ದಾರಿ ಮಾಡಿಕೊಟ್ಟು ನಾವು ಬರಬೇಕು. ಯಾಕೆಂದರೆ ಕನ್ನಡ ಸಿನಿಮಾಗಳು ಇತ್ತೀಚೆಗೆ ಗೆಲ್ತಾ ಇರೋದು ತುಂಬ ಕಷ್ಟ ಇದೆ. ಅಂಥ ಸಂದರ್ಭದಲ್ಲಿ ನಮ್ಮ ಕಾಲು ನಾವೇ ತುಳ್ಕೊಂಡು ನಮಗೆ ತೊಂದರೆ ಮಾಡ್ಕೊಳ್ಳೋದು ಬೇಡ. ಬರೋರಿಗೆ ಮೊದಲು ದಾರಿ ಮಾಡಿಕೊಟ್ಟು ಆಮೇಲೆ ಅವ್ರು ಬಂದ ಮೇಲೆ ನಾವು ಬರಬೇಕು ಅನ್ನೋದು ನಿರ್ಧಾರ ನಮಗಿದೆ. ಹಾಗಾಗಿ ಈ ವರ್ಷನೇ ನಿಮಗೆ ಮಾರುತನ ದರ್ಶನ ಆಗುತ್ತೆ.
Thank you, thank you so much. ನಿಮ್ಮ ಸಿನಿಮಾಗೂ all the best sir.
ಇಷ್ಟೊಂದು ಮಾತಾಡಿಸ್ತೇನೆ.
So ಇದಿಷ್ಟು SNarayan ಅವರ ಮಾತಾಗಿದ್ದು. ಕ್ಯಾಮ್ರಾ ಪರ್ಸನ್ ಧನುಷ್ ಜೊತೆಗೆ Keerthi Patil, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.